Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ಯಾರು ಶೂದ್ರ ಜನಾಂಗ ಅಂದರೆ ನಮ್ಮ ಎಲ್ಲರ ಜನಾಂಗ. ಇವರು ಎರಡು ಕೆಲಸವನ್ನು ಮಾಡುವ ದೂರ ತಳ್ಳಬೇಕು. ಒಂದನೇ ಕೆಲಸ ಏನಪ್ಪ ಅಂತಂದರೆ, ಮೊದಲು ದೇವಸ್ಥಾನಗಳನ್ನು ಸುತ್ತೋದನ್ನು ಫಸ್ಟು ಹೊರಗಡೆ ಹಾಕಿ. ಸನಾತನ ಕಾಲ ಧರ್ಮದಿಂದ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಂಡ್ಬಂದಿದ್ದೀವಿ. ಈ ಪೂಜೆ ಪುನಸ್ಕಾರಗಳಿಂದ ನಮ್ಮ ಹೊಟ್ಟೆ ತುಂಬಿಲ್ಲ. ಅದು ಕೇವಲ ಬೆರಳೆಣಿಕೆ ಅಷ್ಟು ಇರೋ ಅಂಥ ದೇವ್ರುಗಳ ಹೊಟ್ಟೆ ತುಂಬಿದೆಯೇ ಹೊರತು ನಮಗಂತೂ ತುಂಬಿಲ್ಲ. ದಯವಿಟ್ಟು ಈ ಎರಡು ದುಶ್ಚಟಗಳನ್ನು ಹೊರಗಡೆ ತಳ್ಳಿ. ನಮಸ್ಕಾರ, ನನ್ನ ಹೆಸರು ಆಂಜಪ್ಪ ಅಂತೇಳಿ. ನಾನು ಬೆಸ್ಕಾಂ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಬೆಸ್ಕಾಂ ಇಲಾಖೆಯಲ್ಲಿ ನಾವು ಪ್ರತಿ ವರ್ಷದಂತೆ ಅಂಬೇಡ್ಕರ್ ಜಯಂತಿ ದಿನಾಚರಣೆಯನ್ನು ಆಚರಣೆ ಮಾಡ್ತಾಯಿದ್ವು. ನಾನು ಅಂಬೇಡ್ಕರ್ ಜಯಂತಿ ಬಗ್ಗೆ ಹೇಳಬೇಕು ಅಂತೇಳಿ ಅಂಬೇಡ್ಕರ್ ಜಯಂತಿ ಬಗ್ಗೆ ಭಾಷಣ ಮಾಡಲು ಹೊರಟಾಗ ನನ್ನ ಒಂದು ಅಚಾತುರ್ಯದಿಂದ ಕೆಲವೊಂದು ಜನರಿಗೆ ಮನಸ್ಸಿಗೆ ಘಾಸಿ ಆದಂಥ ಮಾತುಗಳನ್ನು ಆಡಿರೋದು ನನಗೆ ಮಾಡಿರೋದು ನನಗೆ ತಪ್ಪಾಯಿತು ಅಂತೇಳಿ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅಷ್ಟೇ ಅಲ್ಲದೆ ನಾನು ಹಿಂದೂ ಧರ್ಮದಲ್ಲಿ ಹುಟ್ಟಿ ಹಿಂದೂ ಧರ್ಮವನ್ನೇ ನಾನು ದ್ವೇಷ ಮಾಡಬೇಕನ್ನೋ ಭಾವನೆ ನನಗಿಲ್ಲ. ಆದರೂ ನಾನು ದೇವರನ್ನು ನಂಬಿ ನನಗೆ ನನ್ನದೇ ಆದಂಥ ಒಂದು ಸ್ವಂತ ಜೀವನದಲ್ಲಿ ನನಗೆ ಬಹಳಷ್ಟು ನೋವನ್ನು ಅನುಭವಿಸಿದೆ. ಯಾವ ದೇವರು ಕಾಪಾಡಿಲ್ಲ, ಯಾರೂ ಕಾಪಾಡಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನನಗೆ ಈ ದೇವರು ಬೇಡ, ಯಾವುದು ಬೇಡ ಅಂಥೇಳಿ ನಾನು ನೊಂದ್ಕೊಂಡು ಮಾತಾಡಿದ್ದೀನಿ ಹೊರತು ಯಾವುದೇ ಒಂದು ಜಾತಿ ಧರ್ಮ ಇನ್ನೊಂದ್ರ ಮೇಲೆ ಅವ್ರಿಗೆ ನೋವುಂಟು ಮಾಡಬೇಕನ್ನೋ ಒಂದು ಮಾತು ನಾನು ಮಾತಾಡಿಲ್ಲ. ಇದಕ್ಕಾಗಿ ತಮ್ಮೆಲ್ಲರಿಗೂ ವಿಷಾದ ವ್ಯಕ್ತಪಡಿಸ್. ಒಂದು ವೇಳೆ ಈ ಒಂದು ನನ್ನ ಹೇಳಿಕೆಯಿಂದ ಯಾವುದೇ ಹೇಳಿಕೆಯಿಂದ ನಮ್ಮ ಧರ್ಮಕ್ಕೇನಾದರೂ ಆಘಾತವಾದ ವಿಷಯವನ್ನು ಮುಟ್ಟಿಸೋದ್ರಲ್ಲಿ ನಾನು ಕ್ಷಮಾಪಣೆಯನ್ನು ಕೋರ್ತೀನಿ. ಈ ಒಂದು ಹೇಳಿಕೆಗಳಿಂದ ಯಾರ ಮನಸ್ಸಿಗಾದರೂ ಘಾಸಿ ಉಂಟಾದಲ್ಲಿ ನಾನು ಕ್ಷಮೆಯಾಚಿಸುತ್ತೇನೆ.